ನಮಸ್ಕಾರ ಸ್ನೇಹಿತರೆ, CM ಗುರು ಯೂಟ್ಯೂಬ್ ನ್ಯೂಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ ಇವತ್ತಿನ ಸುದ್ದಿ ಸಮಾಚಾರ ಏನು ಅಂತ ನೋಡೋಣ. ಅದಕ್ಕಿಂತ ಮೊದಲು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಪ್ರೆಸ್ ಮಾಡಿ. ಅಬ್ಬಬ್ಬಬ್ಬಬ್ಬ, ಏನ್ ಜಾತ್ರೆ ಗುರು! ಯಪ್ಪ, ಏನ್ ಗಾಡಿ ಹೊಡಿತಾರೆ ಗುರು ಇವರು. ಅಯ್ಯೋ ಪಾಪ ಎತ್ತುಗಳು.
ಅಗೋ ಮಲ್ಲಿಕಣ, ಯಾಕಮರಯ್ಯ ಆಕಾಶ ತಲೆ ಮೇಲೆ ಬಿದ್ದರಂಗ್ ಕುತ್ಕೊಂಡಿದೀಯಾ? ಏನ್ ಚಿಂತೆ ಮಾಡ್ತಾ ಇದೀಯೋ ANTARAGHATTE ಹಬ್ಬನ ಜಾತ್ರೆ ಮುಂದಿಟ್ಕೊಂಡು?
ಏನು ಅಂತ ಹೇಳೋದು ಬಿಡು ಸತೀಶಣ್ಣ, ನಮ್ಮ ಹುಡುಗ 4 ಲಕ್ಷ ರೂಪಾಯಿ ಕೊಟ್ಟು ಒಂದು ಜೊತೆ ಓರಿ ತಂದಿದ್ದಾನೆ.
ಹ್ಞೂ, ಊರಾಗೆಲ್ಲ ತೋರ್ಸ್ಕೊಂಬಂದಲ್ಲ ಮರಯ್ಯ ಹೊಸ ಓರಿಗಳು ಅಂತೇಳಿ ಖುಷಿ ಪಡ ಮರಯ್ಯ.
ಹೌದಣ್ಣ, ಖುಷಿಯನ್ನ ಸರಿ. ಈ ಸಲ ANTARAGHATTE ಜಾತ್ರೆಗೆ ಅದೇ ಓರಿಗಳನ್ನ ಹೂಡ್ಬೇಕು ಅಂತಿದ್ದಾನೆ. ಆ ಗಾಡಿ ಹೊಡಿಬೇಕಾದ್ರೆ ಹೆಂಗೋ ಏನೋ 4 ಲಕ್ಷ ಕೊಟ್ಟು ಬೇರೆ ಹೊಸ ಓರಿ ತಂದಿದ್ದಾನೆ ಅನ್ನೋ ಭಯ ಕಾಡ್ತಾ ಇದೆ ಕಣಣ್ಣ.
ಇಷ್ಟೇ ತಾನೇ ವಿಷಯ ಅಣ್ಣೋ. ಹೆಂಡ್ತಿ, ಮಕ್ಕಳು, ಮನೆ, ಸಂಸಾರ ಜೊತೆಗೆ ANTARAGHATTEಮ್ಮನ ಜಾತ್ರೆಗೆ ಗಾಡಿ ಓಡೋಣ, ಉಳ್ಕೆದಕ್ಕೆ ನಾನದೀನಿ, ನೀನ್ಯಾಕೆ ತಲೆ ಕೆಡ್ಸ್ಕಂತೀಯ?
ಅಂದ್ರೆ
ನಿನಗೆ ಗೊತ್ತಿಲ್ಲ ವಿಷಯ ಅಣ್ಣೋ.
ಏನಣ್ಣದು?
ನಮ್ಮ ಲಯನ್ಸ್ ಇಂಟರ್ನ್ಯಾಷನಲ್ ಕ್ಲಬ್ ಅಜ್ಜಂಪುರ ಘಟಕದ ವತಿಯಿಂದ ಪಶುಪಾಲನೆ ಮತ್ತು ಪಶು ವೈದ್ಯಕೀಯ ಸೇವಾ ಇಲಾಖೆ ಚಿಕ್ಕಮಗಳೂರು ಮತ್ತು ಅಜ್ಜಂಪುರ ತಾಲೂಕು ವತಿಯಿಂದ ಈ ಶುಕ್ರವಾರ ಶನಿವಾರ ಏನು ANTARAGHATTE ಜಾತ್ರೆ ನಡೆಯುತ್ತೆ, ಆ ಜಾತ್ರೆಗೆ ಬರ್ತಾವಲ್ಲ ಗಾಡಿಗಳು, ಆ ಗಾಡಿಗಳ ಜೊತೆ ಬರ್ತಾವಲ್ಲ ರಾಸುಗಳು, ಅವಕ್ಕೇನಾದರೂ ಓಡಿಸ್ಬೇಕಾದ್ರೆ ನಿಲ್ಲಿಸಿದಾಗ ಮತ್ತೊಂದು ಇದು ಏನಾದ್ರು ಸಂದರ್ಭದಲ್ಲಿ ಅವಘಡಗಳು ಏನಾದ್ರು ಸಂಭವಿಸಿದ್ರೆ ಅಥವಾ ಗಾಯಗಳಾದರೆ ಅವ್ರು ಇರೋ ಜಾಗಕ್ಕೆ ಹೋಗ್ಬಿಟ್ಟು ಪ್ರಥಮ ಚಿಕಿತ್ಸೆಯನ್ನು ಕೊಡೋದಕ್ಕೆ ಅಜ್ಜಂಪುರ ಲಯನ್ಸ್ ಕ್ಲಬ್ನವರು ಸಂಚಾರಿ ತುರ್ತು ಪ್ರಥಮ ಚಿಕಿತ್ಸಾ ವಾಹನದ ಸೌಲಭ್ಯವನ್ನು ಕೊಟ್ಟಿದ್ದಾರೆ ಕಾಣೋ.
ಹಾ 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 ಓ, ರಾಸುಗಳಿಗೆ ಎಲ್ಲಿ ಏಟಾದ್ರೂ ಅಲ್ಲೇ ಬಂದು ಪ್ರಥಮ ಚಿಕಿತ್ಸೆ ಮಾಡ್ತಾರಾ?
ಹ್ಞೂ ಕಣ ಮಾರಾಯೋ, ಇಲ್ಲಿ ಕೇಳಿಲಿ, ತಮ್ಮೂರ್ತಳ್ಳಿ ಗೇಟಿಂದ ಹಿಡಿದು ಸುತ್ತ 10 ಕಿಲೋಮೀಟರ್ ವ್ಯಾಪ್ತಿಯೊಳಗಡೆ ಏನಾದರೂ ರಾಸುಗಳಿಗೆ ಸಮಸ್ಯೆ ಆದರೆ ನೇರವಾಗಿ ಡಾಕ್ಟರ್ ಗಿರೀಶ್ ಆಗಿರ್ಬೋದು, ಡಾಕ್ಟರ್ ಶಶಿಧರ್ ಆಗಿರ್ಬೋದು, ಅಜ್ಜಂಪುರ ಲಯನ್ಸ್ ಕ್ಲಬ್ನ ಪದಾಧಿಕಾರಿಗಳು ಯಾರಿಗೇ ಕಾಲ್ ಮಾಡೋದ್ರ ಮುಖಾಂತರ ಈ ಒಂದು ಗೋಮಾತೆ ರಕ್ಷಣೆಗೆ ಸೇವೆಗೆ ನಾವು ಸೌಲಭ್ಯವನ್ನು ಪಡ್ಕೋಬಹುದು.
ಹಾ. ಓ, ಅಂದ್ರೆ ಇದು ಉಚಿತವಾಗಿರ್ತದೋ ಏನೋ, ಹಣ ಏನಾದರೂ ಕೊಡ್ಬೇಕಣ್ಣ?
ಖಂಡಿತ ಉಚಿತ, ಉಚಿತ, ಉಚಿತ. ಲಯನ್ಸ್ ಕ್ಲಬ್ನವ್ರು ಮಾಡ್ತಕ್ಕಂಥ ಸೇವೆ ಖಂಡಿತವಾಗ್ಲೂ ಖಚಿತ.
ಏ, ಹಂಗಾದ್ರೆ ಈ ಲಯನ್ಸ್ ಕ್ಲಬ್ಬು ಬಹಳ ಒಳ್ಳೆ ಉಚಿತವಾದ ಕಾರ್ಯಕ್ರಮನೇ ಮಾಡ್ತಾ ಇದ್ದೆ ಅಣ್ಣ. ನಮ್ಮಂಥ ಸಾರ್ವಜನಿಕರಿಗೆ ತುಂಬ ಅನುಕೂಲ ಆಯಿತು ನೋಡು. ಇಷ್ಟೆಲ್ಲ ಉಚಿತ ಸೌಲಭ್ಯ ಐತಂದ್ರೆ ಧೈರ್ಯವಾಗಿ ಗಾಡಿ ಹೂಡಿ ನಾವು ನಮ್ಮ ಕುಟುಂಬದವರೆಲ್ಲ ANTARAGHATTE ಜಾತ್ರೆಗೆ ಹೋಗಿ ಬರ್ತೀವಣ್ಣ.
ಅಜ್ಜಂಪುರ ಸಮೀಪದ ANTARAGHATTE ಗ್ರಾಮದಲ್ಲಿ ನಡೆಯುತ್ತಿರುವ ಇತಿಹಾಸ ಪ್ರಸಿದ್ಧ ದುರ್ಗಾಂಬ ಜಾತ್ರಾ ಮಹೋತ್ಸವ 8 ದಿನಗಳ ಕಾಲ ನಡೆಯಲಿದೆ. ಇದು ಶನಿವಾರದಂದು ರಥೋತ್ಸವ ಜರುಗಲಿದೆ. ಜಾತ್ರಾ ಮಹೋತ್ಸವಕ್ಕೆ ರಾಜ್ಯದ ನಾನಾ ಕಡೆಗಳಿಂದ ಲಕ್ಷಾಂತರ ಭಕ್ತರು ಕಮಾನು ಕಟ್ಟಿದ ಎತ್ತಿನ ಗಾಡಿಗಳ ಮೂಲಕ ಆಗಮಿಸಿ ರಥೋತ್ಸವದಲ್ಲಿ ಪಾಲ್ಗೊಳ್ಳುವುದು ಪ್ರತೀತಿ. ಈ ಸಂದರ್ಭದಲ್ಲಿ ಬರುವ ರಾಸುಗಳಿಗೆ ಆಕಸ್ಮಿಕ ಅವಘಡಗಳು ಸಂಭವಿಸಿದ ಸಂದರ್ಭದಲ್ಲಿ ಪಶುಸಂಗೋಪನಾ ಇಲಾಖೆ ಅಜ್ಜಂಪುರ ಇವರ ಸಹಯೋಗದಲ್ಲಿ ಅಜ್ಜಂಪುರ ಲಯನ್ಸ್ ಕ್ಲಬ್ ವತಿಯಿಂದ ಉಚಿತ ಮೊಬೈಲ್ ಚಿಪ್ ಸೇವೆ ನೀಡಲಾಗುತ್ತಿದೆ. ಏನಪ್ಪಾ ಇದು ಮೊಬೈಲ್ ಚಿಪ್ ಸೇವೆ ಅಂತ ಅನ್ಕೊಂಡ್ರ? ಯಾವುದಾದರೂ ಅಪಘಾತವಾದಾಗ ತಕ್ಷಣ 9880202496 ಈ ನಂಬರ್ಗೆ ಸಂಪರ್ಕಿಸಿ, ಈ ಜಾಗದಲ್ಲಿ ಅಪಘಾತ ಆಗಿದೆ, ದಯವಿಟ್ಟು ಬೇಗ ಬನ್ನಿ ಅಂತಂದ್ರೆ ಲಯನ್ಸ್ ಕಾರ್ಯಕರ್ತರು ಬೇಗ ಬಂದು ಉಚಿತ ಸೇವೆಯನ್ನ ಸಲ್ಲಿಸುತ್ತಾರೆ. ಜೊತೆಗೆ ಬಂದಂತಹ ಭಕ್ತರಿಗೆ ಹಾಗೂ ರಾಸುಗಳಿಗೆ ಟ್ಯಾಂಕರ್ಗಳ ಮೂಲಕ ಕುಡಿಯುವ ನೀರಿನ ಸೌಲಭ್ಯ ಒದಗಿಸಲಾಗಿರುತ್ತದೆ ಎಂದು ಈ ಸಂದರ್ಭದಲ್ಲಿ ಅಜ್ಜಂಪುರ ಲಯನ್ಸ್ ಕ್ಲಬ್ ಅಧ್ಯಕ್ಷ ಜೆ.ಎಂ. ಪ್ರಕಾಶ್ ರವರು ತಿಳಿಸಿದರು. ನಿರಂತರವಾದ ಸುದ್ದಿ ಸಮಾಚಾರಗಳಿಗೆ ನಿರಂತರವಾಗಿ ವೀಕ್ಷಿಸುತ್ತೀರಿ CM Guru news YouTube ಚಾನೆಲ್ಗೆ. ಧನ್ಯವಾದಗಳು.